ಕೆ ಆರ್ ನಗರ ಪುರಸಭಾ ವತಿಯಿಂದ ಇಂದು ಪುರಸಭಾ ಆವರಣದಲ್ಲಿ ಪೌರಕಾರ್ಮಿಕ ದಿನಾಚರಣೆಯನ್ನು ಶಾಸಕ ಡಿ.ರವಿಶಂಕರ್ ಹಾಗೂ ಪುರಸಭಾ ಅಧ್ಯಕ್ಷ ಶಿವುನಾಯಕ್ ಸೇರಿದಂತೆ ಪುರಸಭಾ ಸಿಬ್ಬಂದಿಗಳ ಸಮ್ಮುಖದಲ್ಲಿ ಆಚರಿಸಲಾಯಿತು. ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಶಾಸಕ ಡಿ.ರವಿಶಂಕರ್ ಅವರು, ಪೌರಕಾರ್ಮಿಕ ಬಂಧುಗಳ ಜೊತೆಯಲ್ಲಿ ಸದಾಕಾಲ ಇರುತ್ತೇನೆ. ಪೌರಕಾರ್ಮಿಕರಿಗಾಗಿ ಮುಂದಿನ ದಿನಗಳಲ್ಲಿ ಉತ್ತಮವಾದ ನಿವೇಶನ ನೀಡಲಾಗುವುದು ಎಂದು ಭರವಸೆ ನೀಡಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಪುರಸಭಾ ಅಧ್ಯಕ್ಷ ಶಿವನಾಯಕ್ ಅವರು, ಪೌರಕಾರ್ಮಿಕರ ಕುಟುಂಬಗಳು ಪೌರಕಾರ್ಮಿಕ ವೃತ್ತಿಯನ್ನೇ ನಂಬಿಕೊಂಡು ಕೂರಬಾರದು. ಮುಂದಿನ ದಿನಗಳಲ್ಲಿ ಪೌರಕಾರ್ಮಿಕರ ಕುಟುಂಬವೂ ಸಹ ಸಮಾಜದ ಮುನ್ನೆಲೆಯಲ್ಲಿರುವ ಮುಖ್ಯ ಹುದ್ದೆಗಳಲ್ಲಿ ಕೆಲಸ ನಿರ್ವಹಿಸುವಂತೆ ಆಗಲಿ. ಅಲ್ಲದೆ ಪೌರಕಾರ್ಮಿಕರ ಮಕ್ಕಳಿಗೆ ಉತ್ತಮ ಶಿಕ್ಷಣ ಸಿಗಲಿ ಎಂದು ತಿಳಿಸಿದರು.
ಮಾತನಾಡುವ ಸಂದರ್ಭದಲ್ಲಿ ಹಲವಾರು ರೀತಿಯ ಅಭಿಪ್ರಾಯಗಳನ್ನ ಮತ್ತು ನಿಮ್ಮ ಪರವಾಗಿ ಒಂದು ಮನವಿಯನ್ನು ಕೂಡ ಸಲ್ಲಿಸಿದ್ದಾರೆ. ಇವತ್ತು ನಮ್ಮ ನಂಜಪ್ಪನವರು ನಮ್ಮ ಪೌರಕಾರ್ಮಿಕ ಬಂಧುಗಳಿಗೆ ನಮ್ಮ ಕೆ ಆರ್ ಪಟ್ಟಣದಲ್ಲಿ ಇವತ್ತೇನು ನಮ್ಮ ಪೌರಕಾರ್ಮಿಕ ಕಾಲೋನಿಯಲ್ಲಿ ಒಂದೊಂದು ಮನೆಯಲ್ಲೂ ಕೂಡ ನಾಲ್ಕೈದು ಕುಟುಂಬಗಳು ವಾಸ ಮಾಡ್ತಾ ಇದೆ. ಅವ್ರಿಗೆ ಸ್ಥಳ ಅಭಾವದಿಂದ ಒಂದೇ ಮನೆಯಲ್ಲೇ ವಾಸ ಮಾಡ್ತಾ ಇರ್ತಕ್ಕಂಥ ಒಂದು ಪ್ರಸಂಗವನ್ನ ನೋಡಿದ್ದೇನೆ ಅಂತಕ್ಕಂಥ ನಿಟ್ಟಿನಲ್ಲಿ ನಂಜಪ್ಪನವರು ತಿಳಿಸಿದರೆ, ನಾನು ಖಂಡಿತ ಮುಂದಿನ ದಿನಗಳಲ್ಲಿ ಇದರ ಬಗ್ಗೆ ಚಿಂತನೆಯನ್ನು ಮಾಡಿ ಸೂಕ್ತವಾದಂಥ ರೀತಿಯಲ್ಲಿ ನಾನು ತಹಸೀಲ್ದಾರ್ ಅವರಿಗೆ ಸೂಚನೆಯನ್ನು ಕೊಟ್ಟು ಸರ್ಕಾರದ ಜಾಗ ಎಲ್ಲಿ ಇದೆ ಅಂತಕ್ಕಂಥದ್ದನ್ನ ಒಂದು ಗುರುತನ್ನ ಮಾಡುವಂತ ನಿಟ್ಟಿನಲ್ಲಿ ಸೂಚನೆ ಕೊಟ್ಟು ಅದರ ಅಡಿಯಲ್ಲಿ ನನ್ನ ಪೌರಕಾರ್ಮಿಕ ಬಂಧುಗಳಿಗೆ ಮುಂದಿನ ದಿನಗಳಲ್ಲಿ ನಿವೇಶನವನ್ನು ಕೊಡಿಸುವಂತ ನಿಟ್ಟಿನಲ್ಲಿ ನಾನು ಮಾಡ್ತೇನೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ತಿಳಿಸಲಿಕ್ಕೆ ಬಯಸ್ತೇನೆ.
ಶಿಕ್ಷಣ, ಆರೋಗ್ಯ ಇವೆಲ್ಲವೂ ಕೂಡ ಬಹು ಮುಖ್ಯ. ಅಪ್ಪ ಹಾಕಿದ ಆಲದ ಮರ ಅಂತೇಳಿ ನೀವುಗಳು ನಮ್ಮ ಸದಸ್ಯರು ಹೇಳ್ದಂಗೆ ಕೆ- ಅವರ ಅವರ ರಿಟೈರ್ಡ್ ಟೈಮಲ್ಲಿ ನೆಕ್ಸ್ಟ್ ನಂತರದಲ್ಲಿ ಮತ್ತೊಬ್ಬನ ಸೇರಿಸೋ ಮಗನ ಅಪ್ಪ ಹಾಕಿದ ಆಲದ ಮರ ಬೇಡ. ಶಿಕ್ಷಣ ಕಲಿಸಿ, ಶಿಕ್ಷಣದಲ್ಲಿ ಒಳ್ಳೆ ಮುಂದೆ ಮುಂದಿನ ಭವಿಷ್ಯ ಸಿಗ್ತದೆ. ಇಲ್ವಾ ವ್ಯಾಪಾರಕ್ಕೆ ಹೋಗ್ತಾನೆ, ಇಲ್ವಾ ಇದೇ ಕೆಲಸ ಸಿಕ್ಕರೆ ಸಿಗ್ತದೆ. ಆದ್ರೆ ನಾವು ಇದೇ ಕೆಲಸಕ್ಕೆ ಕಲಿಸ್ಬೇಕು ಅನ್ನೋ ದೃಷ್ಟಿಕೋನದಲ್ಲಿ ಯಾಕೆ ಇಟ್ಕೋಬೇಕು? ಆ ದೃಷ್ಟಿಕೋನ ಇಟ್ಕೋಬಾರ್ದು ಬಂಧುಗಳೇ. ಮುಂದಿನ ಒಳ್ಳೆ ಮಟ್ಟಕ್ಕೆ ಹೋಗಬೇಕು ಅನ್ನೋ ದೃಷ್ಟಿಕೋನ ಇಟ್ಕೋಬೇಕು. ಹಾಗೆ ಹೆಚ್ಚಿನ ಸಮಯ ಆಗಿದೆ, ಹೆಚ್ಚಿಗೆ ಮಾತಾಡಲಿಕ್ಕೆ ಹೋಗೋದಿಲ್ಲ. ಎಲ್ಲರೂ ಕೂಡ ಊಟದ ವ್ಯವಸ್ಥೆನ ಪಂಪ್ ಹೌಸಲ್ಲಿ ಏರ್ಪಡಿಸಿದ್ದೀವಿ, ಒಂದು ಗಾಡಿ ವ್ಯವಸ್ಥೆ ಮಾಡಿಸಿದ್ದೀವಿ. ಆ ಗಾಡಿ ವ್ಯವಸ್ಥೆಯಲ್ಲಿ ಎಲ್ಲರೂ ಊಟ ಊಟ ಮಾಡಿ ತೆರಳಬೇಕು. ಶಾಸಕರನ್ನೆಲ್ಲ ಉದ್ದೇಶಿಸಿ ಎರಡು ಮಾತಾಡ್ತಾರೆ. ಮಾತಾಡಿದ ನಂತರ ಎಲ್ಲರೂ ಸನ್ಮಾನ ಇದೆ, ಅವೆಲ್ಲ ಮುಗಿಸಿ ಹೊರಡಬೇಕು ಬಂಧುಗಳು ಹೇಳ್ತಾ, ಜೊತೆಗೆ ನಮ್ಮ ಪೌರ ಕಾರ್ಮಿಕ ಬಂಧುಗಳಿರ್ಬೋದು, ನಮ್ಮ ಸ್ಟಾಫ್ ಇರ್ಬೋದು, ಎಲ್ಲರೂ ಇರ್ಬೋದು, ಎಲ್ಲರೂ ಕೂಡ ಭವಿಷ್ಯ ಚೆನ್ನಾಗಲಿ, ಒಳ್ಳೇದಾಗಲಿ. ಚಾಮುಂಡೇಶ್ವರಿ ತಾಯಿ ಆಯುಷು, ಆರೋಗ್ಯ, ಐಶ್ವರ್ಯ, ಸುಖ, ಶಾಂತಿ, ನೆಮ್ಮದಿನ ನಿಮ್ಮ ಕುಟುಂಬಕ್ಕೆ ನಿಮಗೆ ನೀಡಲಿ ಅಂತೇಳಿ ಬಯಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.